ಎಲ್ಲಿ ಹೋಗ್ಯಾರಿ ದಿವಾನ್ ಸರ್, ಎಲ್ಲಿ ಹೋಗ್ಯಾರಿ ಅಂತಂದ್ರೆ ಪೂಜೆ ಮಾಡ್ಕೊಳ್ಳ ಹತ್ಯಾರಿ ಅಂತ. ಯಾರು ಮಾಡ್ತಾರ? He doesn't know A B C D of God. ಮಾಡೋದಲ್ಲ, ಲಿಂಗಾಯತರ ಪೂಜಾ ಮಾಡ್ಕೊಳ್ಳೋದು, ಪೂಜೆ ಮಾಡ್ಕೊಳ್ಳೋದು. ಎಲ್ಲಿ ಹೋಗ್ಯಾರಿ ಅವರು? ಪೂಜೆ ಮಾಡ್ಕೊಳ್ಳ ಹತ್ಯಾರ, ಮಾಡ್ಕೊಳ್ಳೋದು. ನೋಡ್ರಿ, ಲಿಂಗ ಪೂಜೆ ಮಾಡ್ಕೋತ ಮಾಡ್ಕೋತ ಮಾಡ್ಕೋತೀವಿ, ಎಲ್ಲ ಅಂಗೇಂದ್ರಿಯಗಳೆಲ್ಲ ಲಿಂಗೇಂದ್ರಿಯಗಳಾಕ್ಕವ, ಎಲ್ಲ ಪ್ರತಿಯೊಂದೆಲ್ಲ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಎಲ್ಲ ಅಂತಃಕರಣಗಳು ಎಲ್ಲನೂ ಲಿಂಗಮಯ ಆಗಿಬಿಡ್ತಾವೆ. ಈ ಲಿಂಗ ನಿನ್ನಂಗ ಆಲಿಂಗನವಾಗಲಿಕ್ಕೆ ನೀಲಿಂಗ ನಿನ್ನ ಮೈಲಿಂಗ ಎಂದು ಕೀಲಿಸಿದ ಗುರುವೇ ಕೃಪೆಯ. ಗುರು ಈ ಕೆಲಸ ಮಾಡ. ಶಿಷ್ಯನಲ್ಲಿ ಅರಿವನ್ನು ಜಾಗೃತಿ ಮಾಡ್ತಾರ. ಕ್ಷಣ ಕ್ಷಣಕ್ಕೆ ಮರು ಬರ್ತತ್ತೆ ಅಂತ ಇದಕ್ಕೆ ಇದಕ್ಕೆ ಏನಂತಾರ ಅಂದ್ರೆ ಅರಿವಿನ ಕುರುಹು. ಅರಿವು ಐತಿ, ಮರಿತೀವಿ. ಏನರು? ನೀನು ಸಾಮಾನ್ಯ ಅಲ್ಲಪ್ಪ, ನೀನು ದೇವರು. ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತ್ತಯ್ಯ. ಯಾರು ಈ ದೇಶದ ಈ ಭೂಮಿ ಸಂಪತ್ತು ಯಾರು ಕಾಯಕ ಮಾಡಿ ದಾಸೋಹ ಮಾಡ್ತಾರ ಅವರೇ ಈ ಸಂಪತ್ತು. ಟಾಟಾ ಬಿರ್ಲಾ ಅಂಬಾನಿ ಅಲ್ಲ. ಮಾಡುವ ನೀಡುವ ಭಕ್ತನ ಕಂಡರೆ ಕಾಯಕ ಮಾಡೋದು, ದಾಸೋಹ ಮಾಡೋದು. ಅವ ಯಾರಪ್ಪ ಇದು ಮಾಡ್ತಾರ ಅವರು ಈ ಸಮಾಜದ ಸಂಪತ್ತು. ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತಯ್ಯ. ಪಾದೋದಕ ಪ್ರಸಾದ ಜೀವಿಯ ಕಂಡರೆ ಹೋದ ಪ್ರಾಣ ಬಂದಂತಾಯಿತಯ್ಯ. ಏನ್ರಿ ಅದು ಪಾದೋದಕ ಪ್ರಸಾದ ಅಂದ್ರೆ? ಕರುಣೆ, ವಿನಯ, ಸಮತೆ, ಪ್ರಸನ್ನ ಚಿತ್ತತೆ, ಇದು ಪಾದೋದಕ ಪ್ರಸಾದ ಮೌಲ್ಯಗಳು. ಮನುಷ್ಯನಲ್ಲಿ ನೈತಿಕ ಸ್ತರವನ್ನು ಎತ್ತಬೇಕಾಗಿತ್ತು ಬಸವಣ್ಣವರಿಗೆ. ಕರುಣೆ ಶರಣನಲ್ಲಿ, ಗುರುಗಳಲ್ಲಿ ಏನಿರಬೇಕು? ಕರುಣೆ. ಗುರುವಿನ ಮೊಟ್ಟ ಮೊದಲ ಲಕ್ಷಣ. ಕಣ್ಣೀರು ವರ್ಸವ್ರ ಗುರುಗಳು, ಕಣ್ಣೀರು ತರ್ಸವ್ರ ಗುರುಗಳಲ್ಲ. ಅದಕ್ಕೆ ಕರುಣೆ. ಗುರುಗಳ ಲಕ್ಷಣಗಳನ್ನು ಹೇಳ್ತಾರೆ, ಮತ್ತೆ ವಿಷಯಾಂತರ ಆಗ್ತದೆ. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತ, ಸುಮುಖತ್ವ, ಸುಜ್ಞಾನ, ನಿರಾಶೆ, ನಿರ್ಭಯ, ಏನು ಸೌಂದರ್ಯ, ಸುಜ್ಞಾನ, ಇವೆಲ್ಲ ಇರಬೇಕು. ಅಷ್ಟೈಶ್ವರ್ಯ ಅಂದ್ರೆ ಆ ಗುಣಗಳೆಲ್ಲ ಇದ್ದದ್ದು ಅಂದ್ರೆ ಆ ಗುರು ಅಂತ. ಅದಕ್ಕೆ ನೋಡಿ, ಮಾಡು, ನೋಡು, ಕೂಡು. ಶಿವಯೋಗದ ಇದನ್ನು ಹೇಳ್ತಾರ. ಹೆಂಗ ಸ್ನಾನ ಮಾಡು, ವಿಭೂತಿ ಧರಿಸು. ಲಿಂಗೈಗೆ ಸ್ನಾನ ಮಜ್ಜನ ಅಂತಾರೆ. ವಿಭೂ ಅವಂಗೂ ಅಷ್ಟು ವಿಭೂತಿ ಹಚ್ಚೋದು. ನೀವು ವಿಭೂತಿ ಧರಿಸಿದ್ರೆ ಹೋದೀತ ಭವರು. ಯಾಕೆ ಹಚ್ತೀವಿ ವಿಭೂತಿ? ಅರಿವು, ಆಚಾರ, ಅನುಭಾವದ ಸಂಕೇತವಾಗಿ ವಿಭೂತಿ ಹಚ್ಚು. ಬ ಸ ವ ಅರಿವು, ಆಚಾರ, ಅನುಭಾವ, ಹಿಂಗ ತ್ರಿಪುಂಡ್ರ ಧಾರಣ ಅಂತ. ಮತ್ತಿಲ್ಲಿ ಇದನ್ನ ಹಾಕಿ ಇಂಟ್ಯೂಷನಲ್ ಆಯ್, ಜ್ಞಾನ ನೇತ್ರದ ಉನ್ಮೀಲನ, ಆಜ್ಞಾಚಕ್ರ ಅಂತಾರ ನೋಡಿ. ಓಂ ಶಾಂತಿ ಅವರು ಜ್ಯೋತಿ ಅಂತ. ಅದಕ್ಕೆ ಹಿಂಗ ಆಜ್ಞಾಚಕ್ರ. ಮತ್ತೊಂದು ಹಿಂಗೆ ಚರ್ಮದ ಕಣ್ಣನ ಇತ್ತಂತಲ್ಲ ಸಿದ್ದರಾಮೇಶ್ವರಿಗೆ, ಮೂರು ಕಣ್ಣಿದ್ದು ಅಂತಂದ್ರೆ ಜ್ಞಾನನೇತ್ರ. ಮುಕ್ಕಣ್ಣ ಅಂತಾರೆ ಗೊತ್ತದಲ್ರಿ? ಜ್ಞಾನನೇತ್ರ, ಅರಿವಿನ ನೇತ್ರ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ. ದೇವರ ಹೊರಗೆಲ್ಲೂ ಇಲ್ಲ. ಎಲ್ಲದನ್ರಿ? ಎಲ್ಲದನ್ರಿ ಅವರ? ಎಲ್ಲದನ್ರಿ? ಎಲ್ಲದನ್ರಿ ಅವರ? ಯಾರು ಹೇಳಬರ್ಲ? ಗಟ್ಟಿಯಾಗಿ ಹೇಳ್ಬೇಕು, ದೇವ್ರ ನಮ್ಮಲ್ಲೇ ಅದ, ಅವದಾನಂತ ಜೀವಂತ ನೀವು. ಅದಕ್ಕ ನೋಡಿ, ಮಾಡು, ನೋಡು, ನೆಟ್ ಹಿಂಗ ಕೂತೀವಿ ಅದ್ರ ದೌಡ್ ಮುಪ್ಪು ಬರ್ತದ. Spinal cord should be straight. ಇದು ವಿಜ್ಞಾನ. ಬೆನ್ನು ಹುರಿ ಸೀದಾ ಇರಬೇಕು. ಆಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರಗಳು ಅರಳ್ತಾವ ಸಾಧನೆಯಿಂದ. ಅವಾಗ ನೋಡ್ರಿ, ಎಡಗೈಯಾಗ ಲಿಂಗ ಹಿಡಿತೀವಂತ ಬ ರೈಟ್ ಬ್ರೈನ್ ಆಕ್ಟಿವೇಟ್ ಆಗ್ತದ, ಹ್ಯುಮ್ಯಾನಿಟಿ ಜಾಗೃತಿ ಆಗ್ತದ. ಎಲ್ಲ ಶಿವಯೋಗಿಗಳಲ್ಲಿ ಮಾನವೀಯತೆ ಇತ್ತು. ಮನುಷ್ಯರ ರಗಡು ಮಂದಿದ್ದೀವಿ, ಆದ್ರೆ ಕೊರತೆ ಎದ್ರದದ? ಮಾನವೀಯತೆ. ಇದು ಲಿಂಗ, ಮಾನವೀಯತೆ, ಲಿಂಗ ಜ್ಞಾನ. ಪ್ರೇಮವೇ ದೇವರು, ಸತ್ಯವೇ ದೇವರು, ಜ್ಞಾನವೇ ದೇವರು, ಅದೇ ಲಿಂಗ. ಅದಕ್ಕೆ ಲಿಂಗ ಬಹಳ ವೈಜ್ಞಾನಿಕದ. ಅದಕ್ಕೆ ಕಾಯವಿದ್ದು ಕಾವುದು ವಿಜ್ಞಾನ, ಜೀವವಿದ್ದು ಕಾವುದು ಸುಜ್ಞಾನ, ಪರಂಜ್ಯೋತಿ ಜ್ಞಾನ, ಪರಮ ಪ್ರಕಾಶ ಜ್ಞಾನ. ಕುಂದದ ಬೆಳಗು ಮುಂದಿಂದ ನಿಮ್ಮ ತೇಜವ ಹೆರಸಾರಿ ನೋಡುತ್ತಿರಲು ಕೋಟಿ ಸೂರ್ಯರ ಪ್ರಭೆ ಮಿನುಗಿದಂತಿತ್ತು. ಶಿವಯೋಗಿಗಳೆಲ್ಲ ಈ ಬೆಳಕನ್ನು ನೋಡಿರ್ತಾರಂತ ಹೇಳಿ ಹಲವು ಯೋಗವ ಮಾಡಿ ಫಲವೇನೋ ಮಗನೇ ಎಂದೊಲಿದು ಲಿಂಗಾಂಗ ಸುಲಭ ಯೋಗವ ನೋಡ ಕಲಿಸಿದ ಗುರುವೇ ಕೃಪೆಯ. ಅದಕ್ಕೆ ಕಣ್ಣು ಏನು ತೋರಿಸ್ತದ ನಮಗಂದ್ರ ಬೆಳಕ ಬೆಳಕು, ಬೆಳಕ ಬೆಳಕು, ಕುಂದದ ಬೆಳಗು ಅಂತ. ಹಂಗ ಇಲ್ಲಿ ನೋಡ್ರಿ, ಒಕ್ಕಲಿಗೆ ಮುದ್ದಾನ ಏನಂತಾರ? ಅಂಗವೇ ಭೂಮಿಯ, ಇದನ್ನು ಭೂಮಿ ಮಾಡ್ತಾರೆ.